ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನನ್ನ ಬಿಟ್ಮಾರ್ಟ್ ಯೋಜನೆಯ ಬಗ್ಗೆ ಮಾತನಾಡಲಿದ್ದೇವೆ. ಅಲ್ಲಿ ನೀವು Crypto, ಫಾರೆಕ್ಸ್ ಮತ್ತು ಮಾರ್ಟ್ನಲ್ಲಿ ಹೂಡಿಕೆ ಮಾಡಲು ಉತ್ತಮ ಅವಕಾಶಗಳನ್ನು ಪಡೆಯುತ್ತೀರಿ. ಆದ್ದರಿಂದ ನೀವು Crypto ಮತ್ತು ಫಾರೆಕ್ಸ್ ಟ್ರೇಡಿಂಗ್ನಿಂದ ಗಳಿಸಲು ಬಯಸಿದರೆ ಈ ವಿಡಿಯೋ ನಿಮಗಾಗಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ನನ್ನ ಬಿಟ್ಮಾರ್ಟ್ 2013ರಲ್ಲಿ ಪ್ರಾರಂಭವಾಯಿತು ಮತ್ತು ಇಂದು ಅದು ಸಾರ್ವಜನಿಕವಾಗಿ ವ್ಯಾಪಾರ ಮಾಡುವ ಕಂಪನಿಯಾಗಿ ಮಾರ್ಪಟ್ಟಿದೆ. ಇದು $17 8 ಬಿಲಿಯನ್ ಆಸ್ತಿಗಳನ್ನು ನಿರ್ವಹಿಸುತ್ತಿದೆ ಮತ್ತು ಅದರ ಶಾಖೆಗಳು ಯುಎಸ್ ಮತ್ತು ದುಬೈನಲ್ಲಿವೆ. Crypto, ಫಾರೆಕ್ಸ್ ಮತ್ತು ಮಾರ್ಟ್ ಮೂಲಕ ಜನರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ನೀಡುವುದು ಇದರ ಗುರಿಯಾಗಿದೆ. ನನ್ನ ಬಿಟ್ಮಾರ್ಟ್ ಹಲವು ದೊಡ್ಡ ಯೋಜನೆಗಳಲ್ಲಿ ಕೆಲಸ ಮಾಡುತ್ತಿದೆ. ಅವುಗಳೆಂದರೆ ದುಬೈನ ಫಾರೆಕ್ಸ್ ಟ್ರೇಡಿಂಗ್ ಬ್ರೋಕರ್ ಹೌಸ್, ಚಿನ್ನ ಮತ್ತು ಖನಿಜ ಗಣಿಗಾರಿಕೆ ಕಂಪನಿ, ಗುಜರಾತ್ನ ಬರೋಡಾದಲ್ಲಿರುವ ಬಿಟ್ಮಾರ್ಟ್ ಸ್ಟೋರ್ ಮಾರ್ಚ್ 2025ರಲ್ಲಿ ಪ್ರಾರಂಭವಾಗಲಿದೆ. Nepal ದಲ್ಲಿ ವೋಹ ಗೇಮಿಂಗ್ ಅಪ್ಲಿಕೇಶನ್ ಮತ್ತು ಉತವ ಕಾಯಿನ್ ಬಿಡುಗಡೆ ಏಪ್ರಿಲ್ 2025ರಲ್ಲಿ. ಅಂದರೆ ನನ್ನ ಬಿಟ್ಮಾರ್ಟ್ ತುಂಬಾ ವೇಗವಾಗಿ ವಿಸ್ತರಿಸುತ್ತಿದೆ. ಯೋಬೋ ಟೋಕನ್ ವಿವರಗಳು ಮತ್ತು ಟೋಕೆನಾಮಿಕ್ಸ್. ಈಗ ನನ್ನ ಬಿಟ್ಮಾರ್ಟ್ನ ಸ್ವಂತ ಕ್ರಿಪ್ಟೋಕರೆನ್ಸಿ ವರ್ಮ ಟೋಕನ್ ಬಗ್ಗೆ ಮಾತನಾಡೋಣ. ಇದು ಒಟ್ಟ ವ್ಯವಕಲನ 20 ಬ್ಲಾಕ್ಚೈನ್ ಅನ್ನು ಆಧರಿಸಿದೆ ಮತ್ತು ಅದರ ಒಟ್ಟು ಪೂರೈಕೆ 30 ಮಿಲಿಯನ್ ಆಗಿರುತ್ತದೆ. ಯೈಮಾಕ ಆರಂಭಿಕ ನಾಣ್ಯ ಕೊಡುಗೆ 40%, ಪ್ರಭಾವಿಗಳು ಮತ್ತು ಮಾರ್ಕೆಟಿಂಗ್ 10%, ಲಿಕ್ವಿಡಿಟಿ ಪೂಲ್ 20%, ಸ್ಟಾಕಿಂಗ್ ರಿವಾರ್ಡ್ಗಳು 10%, ತಂಡ ಮತ್ತು ಸಲಹೆಗಾರರು 5%, ನ್ಯಾಕ್ಯೋ ಪಟ್ಟಿ 10%, ಸಮುದಾಯ ಮತ್ತು ಪಾಲುದಾರಿಕೆ 5%. ಯೋಗ ಟೋಕನ್ ಅನ್ನು peer to peer exchange, utility ಪೋರ್ಟಲ್ಗಳು, ಆಟಗಳು, ಇ-ಕಾಮರ್ಸ್, ಫಾರೆಕ್ಸ್ ಮಾರುಕಟ್ಟೆ ಮತ್ತು ಮೆಟಾವರ್ಲ್ಡ್ ಹಲವು ವಲಯಗಳಲ್ಲಿ ಬಳಸಲಾಗುತ್ತದೆ. ಅಂದರೆ ವರ್ಮ ಟೋಕನ್ ಕೇವಲ Crypto ಅಲ್ಲ, ಆದರೆ ಬಹು ಉಪಯುಕ್ತ ಡಿಜಿಟಲ್ ಆಸ್ತಿಯಾಗಿದೆ. ಮೈ ಬಿಟ್ಮಾರ್ಟ್ನ ನಮ್ಮ ಷೇರು ಪಾಲುದಾರ ವಿಭಾಗವು ಕಂಪನಿಯು ತನ್ನ ನೆಟ್ವರ್ಕ್ ಅನ್ನು ವಿಸ್ತರಿಸಲು ಮತ್ತು ಬೆಳೆಯಲು ಕೆಲವು ಪ್ರಮುಖ ಪಾಲುದಾರಿಕೆಗಳು ಮತ್ತು ಸಹಯೋಗಗಳ ಮೇಲೆ ಕೆಲಸ ಮಾಡುತ್ತಿದೆ ಎಂದರ್ಥ. ಈ ಪಾಲುದಾರಿಕೆಗಳು Crypto, ಫಾರೆಕ್ಸ್, ಇ-ಕಾಮರ್ಸ್, ಗೇಮಿಂಗ್ ಮತ್ತು ಹೂಡಿಕೆ ವಲಯಗಳಂತಹ ವಿವಿಧ ಕೈಗಾರಿಕೆಗಳಲ್ಲಿರಬಹುದು. ಈ ಪಾಲುದಾರಿಕೆಗಳು ಮೈ ಬಿಟ್ಮಾರ್ಟ್ನ ಟೋಕನ್ಗಳು, ಯೋಜನೆಗಳು ಮತ್ತು ಹೂಡಿಕೆ ಯೋಜನೆಗಳಿಗೆ ಹೆಚ್ಚಿನ ನಂಬಿಕೆ ಮತ್ತು ಮಾನ್ಯತೆಯನ್ನು ನೀಡುತ್ತದೆ. ಇದು ಬಳಕೆದಾರರಿಗೆ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತದೆ. ನನ್ನ ಬಿಟ್ಮಾರ್ಟ್ನ ಜಾಗತಿಕ ಉಪಸ್ಥಿತಿಯು ಪ್ರಪಂಚದಾದ್ಯಂತ ಹರಡಿದೆ. Dubai, Afghanistan, Nepal, Bangladesh, Myanmar, Philippines, Morocco, Mali, Togo, Ghana, Nigeria. ನನ್ನ ಬಿಟ್ಮಾರ್ಟ್ ವಿವಿಧ ದೇಶಗಳಲ್ಲಿ Crypto, ಫಾರೆಕ್ಸ್ ಮತ್ತು ಹೂಡಿಕೆ ಅವಕಾಶಗಳನ್ನು ಉತ್ತೇಜಿಸುತ್ತಿದೆ ಮತ್ತು ವೇಗವಾಗಿ ವಿಸ್ತರಿಸುತ್ತಿದೆ. ನನ್ನ ಬಿಟ್ಮಾರ್ಟ್ ವ್ಯಾಪಾರ ಯೋಜನೆ ಹೇಗೆ ಪ್ರಾರಂಭಿಸುವುದು? ಹೂಡಿಕೆ ಶ್ರೇಣಿ $10 ರಿಂದ $1,500. ಆದಾಯದ ಪ್ರಕಾರಗಳು: ಲಾಭ ಹಂಚಿಕೆ, ನೇರ ಉಲ್ಲೇಖ, Binary bonus, fast track bonus, ಸಾಪ್ತಾಹಿಕ ಬಹುಮಾನಗಳು. ನನ್ನ ಬಿಟ್ಮಾರ್ಟ್ ಬಹು ಆದಾಯದ ಮೂಲಗಳನ್ನು ನೀಡುವ Crypto ಮತ್ತು ಫಾರೆಕ್ಸ್ ವ್ಯಾಪಾರ ವೇದಿಕೆಯಾಗಿದೆ. ಲಾಭ ಹಂಚಿಕೆ ಮತ್ತು ಮರು ಹೂಡಿಕೆ. ಲಾಭ ಹಂಚಿಕೆ ವ್ಯವಸ್ಥೆಯು ತುಂಬಾ ಸರಳ ಮತ್ತು ಪ್ರಯೋಜನಕಾರಿಯಾಗಿದೆ. ನೀವು ಸೋಮವಾರದಿಂದ ಶುಕ್ರವಾರದವರೆಗೆ 200 ಕೆಲಸದ ದಿನಗಳವರೆಗೆ ಪ್ರತಿದಿನ 1% ಲಾಭವನ್ನು ಪಡೆಯುತ್ತೀರಿ. ಇದಲ್ಲದೆ ನೀವು ಮರು ಹೂಡಿಕೆ ಮಾಡಿದರೆ 400 ಕೆಲಸದ ದಿನಗಳವರೆಗೆ ಪ್ರತಿದಿನ 0.5% ಲಾಭವನ್ನು ಪಡೆಯುತ್ತೀರಿ. ಸಂಯುಕ್ತ ಬೆಳವಣಿಗೆಯ ಮೂಲಕ ಆದಾಯವನ್ನು ಹೆಚ್ಚಿಸಲು ಇದು ಒಂದು ಉತ್ತಮ ಅವಕಾಶ ಎಂದರ್ಥ. ನೇರ ಉಲ್ಲೇಖ ಕಾರ್ಯಕ್ರಮ. 50% ರೆಫರಲ್ ಪ್ರಯೋಜನಗಳು. ನಿಮ್ಮ ರೆಫರಲ್ನಿಂದ ನೀವು ಉತೆ ಅಥವಾ ಹೊಸ ವ್ಯಕ್ತಿಯನ್ನು ಸೇರಿಸಿದಾಗಲೆಲ್ಲ ನೀವು ಅವರ ಹೂಡಿಕೆಯ 50% ವರೆಗೆ ಕಮಿಷನ್ ಪಡೆಯುತ್ತೀರಿ. ದೈನಂದಿನ ಗಳಿಕೆಗಳು. ರೆಫರಲ್ನಿಂದ ಲಾಭವನ್ನು ಒಮ್ಮೆಗೆ ಪಡೆಯಲಾಗುವುದಿಲ್ಲ. ಆದರೆ 200 ದಿನಗಳವರೆಗೆ ಪ್ರತಿದಿನ 0.25% ದರದಲ್ಲಿ ಪಡೆಯಲಾಗುತ್ತದೆ. ಇದರರ್ಥ ನಿಮ್ಮ ಗಳಿಕೆಯು ದೈನಂದಿನದ್ದಾಗಿರುತ್ತದೆ. ಇದು ಸುಸ್ಥಿರ ಆದಾಯವನ್ನು ಕಾಯ್ದುಕೊಳ್ಳುತ್ತದೆ. ಅನಿಯಮಿತ ನೇರ ಉಲ್ಲೇಖಗಳು. ಈ ಯೋಜನೆಯಲ್ಲಿ ಯಾವುದೇ ಮಿತಿಯಿಲ್ಲ. ನೀವು ಬಯಸಿದಷ್ಟು ಜನರನ್ನು ನೇರವಾಗಿ ಸೇರಿಸಿಕೊಳ್ಳಬಹುದು ಮತ್ತು ಪ್ರತಿ ಸದಸ್ಯರಿಂದ 50% ವರೆಗೆ ಉಲ್ಲೇಖ ಪ್ರಯೋಜನವನ್ನು ಗಳಿಸಬಹುದು. ಹೊಂದಾಣಿಕೆಯ ಆದಾಯ. 50% ಹೊಂದಾಣಿಕೆಯ ಪ್ರಯೋಜನಗಳು. ಹೊಂದಾಣಿಕೆಯ ಆದಾಯದಲ್ಲಿ ನಿಮ್ಮ ನೇರ ಉಲ್ಲೇಖಗಳ ಆದಾಯದ ಮೇಲೆ ನೀವು 50% ವರೆಗೆ ಪ್ರಯೋಜನವನ್ನು ಪಡೆಯುತ್ತೀರಿ. ನೀವು ಈ ಆದಾಯದ ಪಾವತಿಯನ್ನು ಪ್ರತಿದಿನ 0.25% ರೂಪದಲ್ಲಿ ಪಡೆಯುತ್ತೀರಿ ಮತ್ತು ಇದು 200 ದಿನಗಳವರೆಗೆ ಮುಂದುವರಿಯುತ್ತದೆ. ಬೈನರಿ ರಚನೆ. ಹೊಂದಾಣಿಕೆಯ ಆದಾಯವು ಬೈನರಿ ವ್ಯವಸ್ಥೆಯನ್ನು ಆಧರಿಸಿದೆ. ಅಂದರೆ ಗರಿಷ್ಠ ಆದಾಯವನ್ನು ಪಡೆಯಲು ನೀವು ನಿಮ್ಮ ಎಡ ಮತ್ತು ಬಲ ತಂಡವನ್ನು ಸಮತೋಲನಗೊಳಿಸಬೇಕು. Fast track bonus. Fast track bonus ಎಂದರೇನು? ಫಾಸ್ಟ್ ಟ್ರ್ಯಾಕ್ ಬೋನಸ್ ಎನ್ನುವುದು ಜಾಗತಿಕ ಪೂಲ್ ಪಾಯಿಂಟ್ಗಳು ಮತ್ತು ತಂಡದ ಗಾತ್ರವನ್ನು ಆಧರಿಸಿ ನೀವು ದೈನಂದಿನ ಆದಾಯವನ್ನು ಪಡೆಯುವ ಆದಾಯ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ಒಟ್ಟು 10 ಹಂತಗಳಿವೆ ಮತ್ತು ಪ್ರತಿ ಪೂಲ್ನಲ್ಲಿ ಆದಾಯ ಹೆಚ್ಚಾಗುತ್ತದೆ. ನಿಮ್ಮ ನೆಟ್ವರ್ಕ್ ದೊಡ್ಡದಾದಷ್ಟು ನಿಮ್ಮ ಆದಾಯ ದೊಡ್ಡದಾಗುತ್ತದೆ. ಸ್ನೇಹಿತರೆ, ನೀವು 200 ಜಾಗತಿಕ ಪೂಲ್ ಪಾಯಿಂಟ್ಗಳನ್ನು ಪೂರ್ಣಗೊಳಿಸಿದಾಗ ನೀವು ಪೂಲ್ 1ರಿಂದ ಆದಾಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ಆದಾಯವನ್ನು ಪಡೆಯಲು ನೀವು ಒಂದು ನಿರ್ದೇಶನವನ್ನು ಅನುಸರಿಸಬೇಕಾಗುತ್ತದೆ. ಇಲ್ಲಿ ನೀವು 200 ದಿನಗಳವರೆಗೆ ದಿನಕ್ಕೆ $0.1 ಆದಾಯವನ್ನು ಪಡೆಯುತ್ತೀರಿ. ಅಂದರೆ ನಿಮಗೆ ಒಟ್ಟು $20 ಆದಾಯವಿರುತ್ತದೆ. ನೀವು 700 ಜಾಗತಿಕ ಪೂಲ್ ಪಾಯಿಂಟ್ಗಳನ್ನು ಪೂರ್ಣಗೊಳಿಸಿದಾಗ ನೀವು ಪೂಲ್ 2ರಿಂದ ಆದಾಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ಆದಾಯವನ್ನು ಪಡೆಯಲು ನೀವು 2 ನಿರ್ದೇಶನಗಳನ್ನು ಮಾಡಬೇಕಾಗುತ್ತದೆ ಮತ್ತು ನಿಮ್ಮಲ್ಲಿ 20 ಸದಸ್ಯರ ತಂಡ ಇರಬೇಕು. ಇಲ್ಲಿ ನೀವು 200 ದಿನಗಳವರೆಗೆ ದಿನಕ್ಕೆ $0.3 ಆದಾಯವನ್ನು ಪಡೆಯುತ್ತೀರಿ.
ಅಂದರೆ ನಿಮಗೆ ಒಟ್ಟು $60 ಆದಾಯವಿರುತ್ತದೆ. ನೀವು 1700 ಜಾಗತಿಕ ಪೂಲ್ ಪಾಯಿಂಟ್ಗಳನ್ನು ಪೂರ್ಣಗೊಳಿಸಿದಾಗ ನೀವು ಪೂಲ್ 3ರಿಂದ ಆದಾಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ಆದಾಯವನ್ನು ಪಡೆಯಲು ನೀವು ಎರಡು ನಿರ್ದೇಶನಗಳನ್ನು ಮಾಡಬೇಕಾಗುತ್ತದೆ ಮತ್ತು ನಿಮ್ಮಲ್ಲಿ 200 ಸದಸ್ಯರ ತಂಡ ಇರಬೇಕು. ಇಲ್ಲಿ ನೀವು 200 ದಿನಗಳವರೆಗೆ ದಿನಕ್ಕೆ $0.6 ಆದಾಯವನ್ನು ಪಡೆಯುತ್ತೀರಿ. ಅಂದರೆ ನೀವು ಒಟ್ಟು $120 ಆದಾಯವನ್ನು ಪಡೆಯುತ್ತೀರಿ. ನಿಮ್ಮ 41,700 ಜಾಗತಿಕ ಪೂಲ್ ಪಾಯಿಂಟ್ಗಳು ಪೂರ್ಣಗೊಂಡಾಗ ನೀವು ಪೂಲ್ 6ನೇ ಹಂತದ ಆದಾಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ಆದಾಯವನ್ನು ಪಡೆಯಲು ನೀವು ಎರಡು ನೇರ ಕೆಲಸಗಳನ್ನು ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ತಂಡವು 5,000 ಸದಸ್ಯರನ್ನು ಹೊಂದಿರಬೇಕು. ಇಲ್ಲಿ ನೀವು 200 ದಿನಗಳವರೆಗೆ ದಿನಕ್ಕೆ $6.4 ಆದಾಯವನ್ನು ಪಡೆಯುತ್ತೀರಿ. ಅಂದರೆ ನೀವು ಒಟ್ಟು $1,280 ಆದಾಯವನ್ನು ಪಡೆಯುತ್ತೀರಿ. ನಿಮ್ಮ 5017700 ಜಾಗತಿಕ ಪೂಲ್ ಪಾಯಿಂಟ್ಗಳು ಪೂರ್ಣಗೊಂಡಾಗ ನೀವು ಪೂಲ್ 10ರ ಆದಾಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ಆದಾಯವನ್ನು ಪಡೆಯಲು ನೀವು ಎರಡು ನೇರ ಕೆಲಸಗಳನ್ನು ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ತಂಡವು 100000 ಸದಸ್ಯರನ್ನು ಹೊಂದಿರಬೇಕು. ಇಲ್ಲಿ ನೀವು 200 ದಿನಗಳವರೆಗೆ ದಿನಕ್ಕೆ $128 ಆದಾಯವನ್ನು ಪಡೆಯುತ್ತೀರಿ. ಅಂದರೆ ನೀವು ಒಟ್ಟು $25,600 ಆದಾಯವನ್ನು ಪಡೆಯುತ್ತೀರಿ. ಫಾಸ್ಟ್ ಟ್ರ್ಯಾಕ್ ಬೋನಸ್ನಲ್ಲಿ ಯಶಸ್ಸು ಪಡೆಯಲು ಏನು ಬೇಕು? ಪ್ರತಿ ಗ್ಲೋಬಲ್ ಪೂಲ್ ಪಾಯಿಂಟ್ಗೆ $10. ಪ್ರತಿ ಗ್ಲೋಬಲ್ ಪೂಲ್ ಪಾಯಿಂಟ್ನ ಮೌಲ್ಯ $10. ತಂಡ ವಿತರಣೆ. ನಿಮ್ಮ ತಂಡದ 50% ಜನರು ಪವರ್ ಲೆಗ್ನಲ್ಲಿ ಮತ್ತು 50% ಜನರು ಇತರ ಲೆಗ್ಗಳಲ್ಲಿರಬೇಕು. ಮರುಹೂಡಿಕೆಯಿಂದ ಯಾವುದೇ ಪ್ರಯೋಜನವಿರುವುದಿಲ್ಲ. ಪ್ರತಿ ಹಂತದಲ್ಲಿ ಕನಿಷ್ಠ ಒಂದು ನೇರ ಉಲ್ಲೇಖದ ಅಗತ್ಯವಿದೆ. ಸಾಪ್ತಾಹಿಕ ಬಹುಮಾನ ಕಾರ್ಯಕ್ರಮ. ಇದು ಒಂದು ವಿಶೇಷ ಕಾರ್ಯಕ್ರಮವಾಗಿದ್ದು, ಸ್ಟಾರ್ ರ್ಯಾಂಕ್ ಮತ್ತು ಹೊಂದಾಣಿಕೆಯ ವ್ಯವಹಾರದ ಆಧಾರದ ಮೇಲೆ ನೀವು ಪ್ರತಿ ವಾರ ಟೋಕನ್ ಬಹುಮಾನಗಳನ್ನು ಪಡೆಯುತ್ತೀರಿ. ನಿಮ್ಮ ತಂಡ ಮತ್ತು ವ್ಯವಹಾರದ ಪ್ರಮಾಣ ದೊಡ್ಡದಾದಷ್ಟು ಹೆಚ್ಚಿನ ಟೋಕನ್ ಬಹುಮಾನಗಳು. ಮತ್ತು ಅತ್ಯಂತ ಮುಖ್ಯವಾದ ವಿಷಯ, ಈ ಬಹುಮಾನಗಳು 20 ವಾರಗಳವರೆಗೆ ಲಭ್ಯವಿದೆ. ನಿಮ್ಮ ಒಟ್ಟು ತಂಡ ಹೊಂದಾಣಿಕೆಯ ವ್ಯವಹಾರವು $20ಗಳಿಗೆ ಏರಿದಾಗ ನಿಮ್ಮ ಸ್ಟಾರ್ ಶ್ರೇಣಿಯು. ಇಲ್ಲಿ ನೀವು 20 ವಾರಗಳವರೆಗೆ ಪ್ರತಿ ವಾರ $1 ಪಡೆಯುತ್ತೀರಿ. ಅಂದರೆ ನಿಮಗೆ $20 ಆದಾಯ ಸಿಗುತ್ತದೆ. ನಿಮ್ಮ ಒಟ್ಟು ತಂಡ ಹೊಂದಾಣಿಕೆಯ ವ್ಯವಹಾರವು $200ಗಳಾದಾಗ ನಿಮ್ಮ ಸ್ಟಾರ್ ಶ್ರೇಯಾಂಕವು 2 ಆಗುತ್ತದೆ. ಇಲ್ಲಿ ನೀವು 20 ವಾರಗಳವರೆಗೆ ಪ್ರತಿ ವಾರ $1.5 ಪಡೆಯುತ್ತೀರಿ. ಅಂದರೆ ನೀವು 30 ಆದಾಯವನ್ನು ಪಡೆಯುತ್ತೀರಿ. ನಿಮ್ಮ ಒಟ್ಟು ತಂಡ ಹೊಂದಾಣಿಕೆಯ ವ್ಯವಹಾರವು $2,000ಗಳಾದಾಗ ನಿಮ್ಮ ಸ್ಟಾರ್ ಶ್ರೇಯಾಂಕವು 5 ಆಗುತ್ತದೆ. ಇಲ್ಲಿ ನೀವು 20 ವಾರಗಳವರೆಗೆ ಪ್ರತಿ ವಾರ $8 ಪಡೆಯುತ್ತೀರಿ. ಅಂದರೆ ನೀವು 160 ಆದಾಯವನ್ನು ಪಡೆಯುತ್ತೀರಿ. ನಿಮ್ಮ ಒಟ್ಟು ತಂಡ ಹೊಂದಾಣಿಕೆಯ ವ್ಯವಹಾರವು $150000ಗಳಾದಾಗ ನಿಮ್ಮ ಸ್ಟಾರ್ ಶ್ರೇಯಾಂಕವು 9 ಆಗುತ್ತದೆ. ಇಲ್ಲಿ ನೀವು 20 ವಾರಗಳವರೆಗೆ ಪ್ರತಿ ವಾರ $260 ಪಡೆಯುತ್ತೀರಿ.
ಅಂದರೆ ನೀವು 5200 ಆದಾಯವನ್ನು ಪಡೆಯುತ್ತೀರಿ. ಹಾಗಾದರೆ ಸ್ನೇಹಿತರೆ, ಇದು ಸಾಪ್ತಾಹಿಕ ಬಹುಮಾನಗಳ ಕೋಷ್ಟಕ. ಇದು ನೀವು ಎಷ್ಟು ನಕ್ಷತ್ರಗಳಲ್ಲಿ ಎಷ್ಟು ಆದಾಯ ಗಳಿಸಬಹುದು ಎಂದು ಹೇಳುತ್ತದೆ. ಸಾಪ್ತಾಹಿಕ ಬಹುಮಾನಗಳನ್ನು ಪಡೆಯಲು ಏನು ಬೇಕು? ಹೊಂದಾಣಿಕೆಯ ವ್ಯವಹಾರ. ನಿಮ್ಮ ತಂಡದಲ್ಲಿ ನೀವು ಹೆಚ್ಚು ಹೊಂದಾಣಿಕೆಯ ವ್ಯವಹಾರವನ್ನು ಹೊಂದಿದ್ದರೆ, ನೀವು ಹೆಚ್ಚು ಸಾಪ್ತಾಹಿಕ ಬಹುಮಾನಗಳನ್ನು ಪಡೆಯುತ್ತೀರಿ. 20 ವಾರಗಳವರೆಗೆ ಸ್ಥಿರ ಆದಾಯ. ಪ್ರತಿ ವಾರ ನೀವು ಸ್ಥಿರ ಟೋಕನ್ ಆದಾಯವನ್ನು ಪಡೆಯುತ್ತೀರಿ. ಅದು 20 ವಾರಗಳವರೆಗೆ ಸ್ವೀಕರಿಸುತ್ತಲೇ ಇರುತ್ತದೆ. ವಿಭಿನ್ನ ಸ್ಟಾರ್ ಶ್ರೇಣಿಗಳಲ್ಲಿ ವಿಭಿನ್ನ ಆದಾಯ. ನಿಮ್ಮ ಸ್ಟಾರ್ ಶ್ರೇಣಿ ಹೆಚ್ಚಾದಷ್ಟು ಸಾಪ್ತಾಹಿಕ ಟೋಕನ್ ಬಹುಮಾನ ಹೆಚ್ಚಾಗುತ್ತದೆ. ನೀವು ಸಾಧ್ಯವಾದಷ್ಟು ಸಂಪಾದಿಸಲು ಬಯಸಿದರೆ, ಈ ವೃತ್ತಿಪರ ಸಲಹೆಗಳು ನಿಮಗಾಗಿ. ನಿಮ್ಮ ನೆಟ್ವರ್ಕ್ ಅನ್ನು ಬಲಪಡಿಸಿ. ಹೆಚ್ಚು ಸಕ್ರಿಯ ಜನರು, ಹೆಚ್ಚು ಹೊಂದಾಣಿಕೆಯ ವ್ಯವಹಾರ. ಸ್ಟಾರ್ ಶ್ರೇಣಿಯನ್ನು ತ್ವರಿತವಾಗಿ ಅಪ್ಗ್ರೇಡ್ ಮಾಡಿ. ನೀವು ವೇಗವಾಗಿ ಬೆಳೆದರೆ, ನಿಮಗೆ ದೊಡ್ಡ ಪ್ರತಿಫಲಗಳು ಬೇಗನೆ ಸಿಗುತ್ತವೆ. ಸಂಯುಕ್ತ ಮತ್ತು ಮರುಹೂಡಿಕೆ. ನಿಮ್ಮ ಗಳಿಕೆಯನ್ನು ದ್ವಿಗುಣಗೊಳಿಸಲು ಮರುಹೂಡಿಕೆ ಮಾಡಿ. ನೀವು ಈ ಹಂತಗಳನ್ನು ಅನುಸರಿಸಿದರೆ, ನೀವು $040,000ವರೆಗೆ ಗಳಿಸಬಹುದು. ವಾಲೆಟ್ ಬೆಂಬಲ. ನಮ್ಮ ಸೇವೆಯನ್ನು ಬೆಂಬಲಿಸುವ ವಾಲೆಟ್ಗಳು: Trust Wallet, SafePal, MetaMask, Token Pocket. ಈಗ ನಿಯಮಗಳು ಮತ್ತು ಷರತ್ತುಗಳ ಬಗ್ಗೆ ಮಾತನಾಡೋಣ. ಬೈನರಿ ಆದಾಯಕ್ಕೆ ಅರ್ಹರಾಗಲು ಎರಡು ಕಡೆಗಳಲ್ಲಿ ನೇರ ಉಲ್ಲೇಖಗಳು ಕಡ್ಡಾಯವಾಗಿದೆ. ದೈನಂದಿನ ಬಹುಮಾನಗಳು 24/7 ಲಭ್ಯವಿರುತ್ತವೆ. ಕನಿಷ್ಠ ಹಿಂಪಡೆಯುವಿಕೆ 15/7 ಆಗಿರುತ್ತದೆ. ಎಲ್ಲ ಠೇವಣಿ ಮತ್ತು ಹಿಂಪಡೆಯುವಿಕೆಗಳನ್ನು ಸ್ವೀಕರಿಸಲಾಗುತ್ತದೆ. ಐಡಿಯನ್ನು ಮುಂದಿನ ಹೆಚ್ಚಿನ ಪ್ಯಾಕೇಜ್ಗೆ ಅಪ್ಗ್ರೇಡ್ ಮಾಡಬಹುದು. ಮರು ಟಾಪ್ ಅಪ್ ಅನ್ನು $10ರ ಗುಣಕಗಳಲ್ಲಿ ಮಾತ್ರ ಮಾಡಬಹುದು. ಪ್ಯಾಕೇಜ್ ಖರೀದಿಯ ಗರಿಷ್ಠ ಗಳಿಕೆ 3 ಎದುವ ಆಗಿರುತ್ತದೆ. 3 ಎದುವವರೆಗೆ ಗಳಿಸಿ ಅಪ್ಗ್ರೇಡ್ ಮಾಡದಿದ್ದರೆ ಆದಾಯ ಕಡಿಮೆಯಾಗುತ್ತದೆ. ಹಿಂಪಡೆಯುವ ಸಮಯ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಇರುತ್ತದೆ ಮತ್ತು ಹಿಂಪಡೆಯುವಿಕೆಯನ್ನು 24 ಗಂಟೆಗಳ ಒಳಗೆ ಪ್ರಕ್ರಿಯೆಗೊಳಿಸಲಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಇದು ನನ್ನ ಬಿಟ್ಮಾರ್ಟ್ನ ಸಂಪೂರ್ಣ ವ್ಯವಹಾರ ಯೋಜನೆಯಾಗಿತ್ತು. ನೀವು Crypto ಮತ್ತು ಫಾರೆಕ್ಸ್ನಿಂದ ಹಣ ಗಳಿಸಲು ಬಯಸಿದರೆ, ಇಂದು ವಿ ವಚತತೊಡಯಗಳಿಗೆ ಸೇರಿ ಮತ್ತು ಆರ್ಥಿಕ ಸ್ವಾತಂತ್ರ್ಯದತ್ತ ಮೊದಲ ಹೆಜ್ಜೆ ಇರಿಸಿ. ನಿಮಗೆ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.